ಸೇನೆಯಲ್ಲಿ ಆಯ್ಕೆಯಾದ ಗ್ರಾಮದ ಮೊದಲ ಯುವತಿ ಇಂಗಳಿ ಗ್ರಾಮದ ಸುಪುತ್ರಿ ನಂದಿನಿ ಗುರವ್ ಇವಳಿಗೆ ಸನ್ಮಾನ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ಸುಪುತ್ರಿ ಕುಮಾರಿ ನಂದಿನಿ ರಾಜು ಗುರವ್ ಇವಳು ಭಾರತೀಯ ಸೇನೆಯ ಸಿಐಎಸ್ಎಫ್ಗೆ ಆಯ್ಕೆಗೊಂಡ ಗ್ರಾಮದ ಮೊದಲ ಯುವತಿಯಾಗಿದ್ದು, ಗ್ರಾಮದ ಕೀರ್ತಿಯನ್ನು ದೇಶಮಟ್ಟದಲ್ಲಿ ಹೆಚ್ಚಿಸಿರುವ ಅವಳನ್ನು ಗ್ರಾಮ ಪಂಚಾಯಿತಿ ಮತ್ತು ಸೌಭಾಗ್ಯ ಮಹಿಳಾ ಸ್ವಸಹಾಯ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಂಗಳವಾರ ದಿನಾಂಕ 19ರಂದು ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ನಂದಿನಿ ಗುರವ್ ಇವಳನ್ನು ಜೊತೆಗೆ ಅವಳ ತಂದೆ ತಾಯಿಯನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಪಿಡಿಒ ಎಸ್ಎಚ್ ಸಿದ್ದಪ್ಪ ಮಾತನಾಡಿ, ನಮ್ಮ ಗ್ರಾಮದ ಸುಪುತ್ರಿ ನಂದಿನಿ ಗುರವ್ ಇವಳು ಭಾರತೀಯ ಸೇನೆಯಲ್ಲಿ ಆಯ್ಕೆಗೊಂಡಿದ್ದು ನಾವೆಲ್ಲ ಹೆಮ್ಮೆ ಪಡುವಂತಾಗಿದೆ. ಪ್ರಪ್ರಥಮ ಬಾರಿಗೆ ಗ್ರಾಮದ ಯುವತಿಯೋರ್ವಳು ಸೇನೆಯಲ್ಲಿ ಆಯ್ಕೆಗೊಂಡಿರುವ ಆಕೆಯು ಗ್ರಾಮದ ಇತರೆ ಯುವತಿಯರಿಗೆ ಮಾದರಿಯಾಗಿದ್ದಾಳೆ. ಅವಳ ದೇಶ ಸೇವೆ ನಿರಂತರವಾಗಿರಲಿ ಎಂದು ಹಾರೈಸಿದರು.
ನಾವು ಒಂದು ನನ್ನ 12 ವರ್ಷ ಸರ್ವಿಸ್ ಒಳಗೆ ಇವತ್ತು ನನಗೆ ತುಂಬ ಖುಷಿಯಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ನಂದಿನಿಯವರು ಇಂದು ನಮ್ಮ ಭಾರತ ಸೈನ್ಯದಲ್ಲಿ ಸೇವೆ ಸಲ್ಲಿಸಲು ಆಯ್ಕೆಯಾಗಿದ್ದಾರೆ. ಇದರಂಥ ಒಂದು ತುಂಬ ಖುಷಿಯಾದ ವಿಷಯ ಬೇರೆಯೇ ಇಲ್ಲ. ನಮ್ಮ ಆಫೀಸ್ಗೆ ಅಷ್ಟೇ ಅಲ್ಲ, ಇಡೀ ಇಂಗಳಿ ಗ್ರಾಮದ ಹಿರಿಯರಿಗೂ ಮತ್ತು ಮಹಿಳಾ ಸ್ವಸಹಾಯ ಸಂಘದವರಿಗೂ ತುಂಬ ಖುಷಿ ತಂದ ಅನಿತಾ ಸಿಸ್ಟರ್ ಅವರಿಗೆ ನಾನು ಇಂದು ಗ್ರಾಮ ಪಂಚಾಯತಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಇಂದು ಅನಿತಾ ಸಿಸ್ಟರ್ ಅವರಿಗೆ ಮಹಿಳಾ ಸ್ವಸಹಾಯ ಸಂಘದವರು ಇಂದು ಅವರ ಒಂದು ಪ್ರಯತ್ನ ಮತ್ತು ಅವರ ಒಂದು ಪ್ರಯತ್ನಕ್ಕೆ ಸಿಕ್ಕ ಒಂದು ಪರಿಶ್ರಮಕ್ಕೆ ಸಿಕ್ಕ ಒಂದು ಪ್ರಯತ್ನಕ್ಕೆ ಹಿರಿಯರು ಎಲ್ಲ ತಾಯಂದಿರು ಅವರಿಗೆ ಇಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಅವರಿಗೂ ಸಹ ನಾನು ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ರೆ ಅನಿತಾ ಸಿಸ್ಟರ್ ಅವರು ಭಾಳ ಪರಿಶ್ರಮ ಇದೆ. ಅಷ್ಟು ಸುಲಭವಾಗಿ ದೊರೆಯುವಂಥ ಈ ಪೋಸ್ಟ್ ಅಲ್ಲ. ಇಡೀ ತಮ್ಮ ಒಂದು 1ನೇ ಕ್ಲಾಸ್ನಿಂದ BScವರೆಗೂ ಭಾಳ ಪ್ರಯತ್ನ ಮಾಡಿದ್ದಾರೆ. ಇಂಥ ಪ್ರಯತ್ನ.
ಎಸ್ಡಿಎ ಸುರೇಶ್ ಮೇತ್ರಿ ಮಾತನಾಡಿ, ನಂದಿನಿ ಗುರವ್ ಅವರ ಕಠಿಣ ಪರಿಶ್ರಮಕ್ಕೆ ಫಲ ದೊರಕಿದ್ದು, ಭಾರತೀಯ ಸೇನೆಯಲ್ಲಿ ಆಯ್ಕೆಗೊಂಡ ಗ್ರಾಮದ ಮೊಟ್ಟಮೊದಲ ಯುವತಿಯಾಗಿ ದೇಶದ ಸೇವೆಯಲ್ಲಿ ನಿಯೋಜನೆಗೊಂಡಿರುವುದು ನಮ್ಮೆಲ್ಲರ ಹೆಮ್ಮೆಯೆಂದು ತಿಳಿಸಿದರು.
ಭಾರತೀಯ ಸೇನೆಯಲ್ಲಿ ಅವರಿಗಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಇದೇ ರೀತಿಯಾಗಿ ನಮ್ಮ ಗ್ರಾಮದ ಕೀರ್ತಿಯನ್ನು ಕೂಡ ಅವರು ಒಂದು ನಮ್ಮ ಭಾರತದಲ್ಲಿ ಒಂದು ಪಸರಿಸಿದ್ದಾರೆ. ಅದೇ ಪ್ರಕಾರ ಇವರ ಒಂದು ಆದರ್ಶಗಳನ್ನು ಇನ್ನುಳಿದಂಥ ಹೆಣ್ಣು ಮಕ್ಕಳು ಕೂಡ ಪಡೆಯಬೇಕು. ಹಾಗೂ ಅವರ ತಂದೆ ತಾಯಿಯವರಿಗೆ ಈ ಒಂದು ಈಗಾಗಲೇ ಒಂದು ಸರ್ಕಾರಿ ಸೇವೆಗಳನ್ನು ಸೇರಬೇಕಾದ್ರೆ ರೀ ಭಾಳಷ್ಟು ಕಾಂಪಿಟೇಷನ್ ಅದ ರೀ. ಅಂದ್ರೆ ಒಂದು 100 ಜಾಗ ತುಂಬೋರಿದ್ರಂದ್ರೆ ಅಲ್ಲಿ ಲಕ್ಷಗಟ್ಟಲೆ ಅರ್ಜಿಗಳು ಬಂದಿರ್ತಾವು. ಅಂಥದ್ರಲ್ಲಿ ಇವರು ತಮ್ಮ ಸತತ ಪರಿಶ್ರಮ, ಪ್ರಯತ್ನ ಹಾಗೂ ಛಲ ಬಿಡದೆ ಪ್ರಯತ್ನವನ್ನು ಮಾಡಿದ್ದಾರೆ. ಅದೇ ರೀತಿ ಅವರ ಗುರು ಹಿರಿಯರ ಒಂದು ಆಶೀರ್ವಾದ ಕೂಡ ಅವ್ರ ಮೇಲೆ ಇದ್ದಾಗ ಮಾತ್ರ ಇಂಥ ಒಂದು ಹುದ್ದೆಗೆ ಸೇರಲು ಒಂದು ಸಾಧ್ಯ ಐತಿ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ, ನಂದಿನಿ ರಾಜು ಗುರು ಅವರು 21 ನವೆಂಬರ್ 2002ರಲ್ಲಿ ಜನಿಸಿರ್ತಾರೆ. ಅವರ ಶಿಕ್ಷಣ BSc ವರೆಗೆ ಓದಿರ್ತಾರೆ. 1ರಿಂದ 7ನೇ ಪ್ರಾಥಮಿಕ ಶಾಲೆ ಶ್ರೀ ಸಾಯಿ ಸ್ಕೂಲ್ದಲ್ಲಿ ಇಂಗ್ಳಿಯಲ್ಲಿನ ಮುಗಿಸ್ಕೊಂಡು 8ರಿಂದ 10thವರೆಗೆ ಇಂಗಳಿ ಹೈಸ್ಕೂಲ್ ಇಂಗ್ಳಿಯಲ್ಲಿ ಒಂದು ವಿದ್ಯಾಭ್ಯಾಸನ ಮಾಡಿ, ಫಸ್ಟ್ ಇಯರ್ದಿಂದ ಸೆಕೆಂಡ್ ಇಯರ್ವರೆಗೆ PUC KLE college ಶಿರಗುಪ್ಪಿಯಲ್ಲಿ ಒಂದು ವ್ಯಾಸಂಗನ ಮಾಡಿ, ಡಿಗ್ರಿ ಶಿವಾನಂದ ಕಾಲೇಜ್ ಕಾರವಾರದಲ್ಲಿ ಮಾಡಿರ್ತಾರೆ. ಅವರು ಮುಂದಿನ ದಿನಮಾನಗಳಲ್ಲಿ ಭಾರತೀಯ ಸೇನೆಯಲ್ಲಿ ಒಂದು ಉತ್ತಮ ರೀತಿಯಿಂದ physical writing and physical chemistry ಅಕಾಡೆಮಿಯಲ್ಲಿ ಒಂದು ತರಬೇತಿಯನ್ನು ಪಡೆದುಕೊಂಡು ಈಗ ಒಂದು ಭಾರತೀಯ ಸೇನೆಯಲ್ಲಿ ಸೇರಿರ್ತಾರೆ. ಅವರು ಇನ್ನೂ ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಒಂದು ಉತ್ತಮ ರೀತಿಯಿಂದ ಒಂದು ಸೇವೆಯನ್ನು ಸಲ್ಲಿಸಿ ಭಾರತೀಯ ಸೇನೆಯಲ್ಲಿ ಇರ್ತಕ್ಕಂಥ ಇನ್ನೂ ಇದಕ್ಕಿಂತಲೂ ಹೆಚ್ಚಿಗೆ ಒಂದು ಹುದ್ದೆಗಳನ್ನು ಅಲಂಕರಿಸಿ ಒಂದು ಗ್ರಾಮಕ್ಕೆ ಅವರ ತಂದೆ ತಾಯಿಯವರಿಗೆ ಒಂದು ಹೆಸರನ್ನ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ಒಂದೆರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮ.
ಈ ಸಮಯದಲ್ಲಿ ಕಾರ್ಯದರ್ಶಿ ಜೇವಾಜಿ ಕುಲಕರ್ಣಿ, ಗ್ರಾಮ ಪಂಚಾಯಿತಿ ಸದಸ್ಯೆ ಗೀತಾ ಮಗ್ದುಂ, ಸೌಭಾಗ್ಯ ಸ್ವಸಹಾಯ ಸಂಘದ ಸುನಿತಾ ಸಾಂಗ್ಲಿ, ಗೀತಾ ಮಗ್ದುಂ, ಸುಜಾತಾ ಕೋತ್, ಅನಿತಾ ಜಗದಾಳೆ, ಅನಿತಾ ಅತ್ತಿಗ್ರೆ, ಗೌರಾಬಾಯಿ ಚೌಗ್ಲೆ, ಮಹಾದೇವಿ ಮಗ್ದುಂ, ರೋಹಿಣಿ ಮಗ್ದುಂ, ಲಕ್ಷ್ಮೀ ಭೋವಿ, ಶ್ರೀದೇವಿ ಭೋವಿ, ಅನಿತಾ ಮಗ್ದುಂ, ಶಿವಲೀಲಾ ಹಿರೇಮಠ್, ಮಾಲುತಾಯಿ ಧಾವಡೆ, ಪ್ರೇಮಾ ಚೌಗ್ಲೆ, ಸಕ್ಕುಬಾಯಿ ಖೆರ್ಬಾ ಸೇರಿದಂತೆ ಸಂಜೀವಿನಿ ಮಹಿಳಾ ಒಕ್ಕೂಟದ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಗ್ರಂಥಪಾಲಕ ಕಲ್ಲಪ್ಪ ಕಾಂಬ್ಳೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು.
Punch ನ್ಯೂಸ್ಗಾಗಿ ಇಂಗಳಿಯಿಂದ ರಾಜು ಕೋಳಿ.